ನಾಡಿನ ಜನತೆಗೆ ಭೀಮಾ ಕೋರೆಗಾವ್ ವಿಜಯೋತ್ಸವ ದಿನ ನಿನ್ನೆ 1ನೇ ತಾರೀಕು ಮಾಡಿದೋ, ಇವತ್ತು ಮತ್ತೆ 2ನೇ ತಾರೀಕು ನಗರ ಪಾಲಿಕೆಯಲ್ಲಿ ಈ ವಿಜಯ ದಿನೋತ್ಸವವನ್ನು ಇವತ್ತು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಭೀಮಾ ಕೋರೆಗಾವ್ ಅವತ್ತು ಏನಾಗಿತ್ತು ಅವತ್ತು ಘಟನೆ, 500 ಜನ 28,000 ಜನಕ್ಕೆ ಹೊಡೆದಾಕ್ತಾರೆ ನಮ್ಮವರು ಅಂದ್ರೆ ಅದೊಂದು ನಮಗೆ ತುಂಬಾ ಗ್ರೇಟ್. ಆಗಿನ ಕಾಲದಾಗೆ ಊಟ ನೀರು ಇಲ್ದಲೆ ಅಷ್ಟು ಯುದ್ಧ ಮಾಡಿ ಗೆದ್ದಿದ್ದಾರೆ. ಅದೊಂದು ವಿಜಯೋತ್ಸವ ಮಾಡ್ತಾ ಇದೀವಿ. ತುಮಕೂರು ಜಿಲ್ಲೆ ಜನತೆಗೆ ಧನ್ಯವಾದ.
ಬಂಧುಗಳೇ, ಏನಿವತ್ತು ಭೀಮಾ ಕೋರೆಗಾಂವ್ ಹೋರಾಟದ ಐತಿಹಾಸಿಕ ಯುದ್ಧದ ಬಗ್ಗೆ ನಾನೊಂದು ಎರಡೆರಡು ವಿಚಾರ ಮಾತಾಡಕ್ಕೆ ಇಷ್ಟಪಡ್ತೀನಿ. ಏನಿವತ್ತು ಅಸ್ಪೃಶ್ಯತೆ ವಿರುದ್ಧ ಸಿಡಿದೆದ್ದ ದಲಿತ ಹೋರಾಟಗಾರರು ಅನ್ನ, ನೀರು, ವಿಶ್ರಾಂತಿ ಇಲ್ಲದೆ ಸುಮಾರು 28,000 ಪೇಶ್ವೆಗಳ ಸೈನ್ಯನ ವಿರುದ್ಧ ಹೋರಾಡಿ ಗೆದ್ದ ಭೀಮಾ ಹೋರಾಟವನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ದೇಶಕ್ಕೆ ಪರಿಚಯಿಸಿದ್ದು. ಇಂಥ ಹೋರಾಟದ ಕಿಚ್ಚು ದಲಿತರಲ್ಲಿ ಪ್ರತಿಯೊಬ್ಬರಿಗೂ ಬರಬೇಕಾಗುತ್ತೆ. ಏನವತ್ತು ಅನ್ನ ನೀರಿಗೋಸ್ಕರ ನಮ್ಮ ಮೇಲೆ ಅತ್ಯಾಚಾರಗಳು ನಡೀತಕ್ಕಂತ ವಿರುದ್ಧವಾಗಿ ನಮ್ಮ 500 ಜನ ಮಹಾರು ಸೈನಿಕರು 28,000 ಪೇಶ್ವೆಗಳನ್ನ ಸತತ 12 ಗಂಟೆಗಳ ಕಾಲದಲ್ಲಿ ಅವ್ರನ್ನ ಸದೆಬಡಿದು ಇವತ್ತು ವೀರ ಮರಣ ಹೊಂದಿದಂತ ನಮ್ಮ ನಾಯಕರು ಪೇಶ್ವೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಧ್ವಜಸ್ತಂಭನ ಬ್ರಿಟಿಷ್ನವರು ಧ್ವಜಸ್ತಂಭ ಮಾಡಿರ್ತಾರೆ. ಆ ಧ್ವಜಸ್ತಂಭದ ವೀರ ಮರಣ ಹೊಂದಂತ ನಮ್ಮ ನಾಯಕರನ್ನ ಪ್ರತಿ ಜನವರಿ 1ನೇ ತಾರೀಕು ಹೋಗಿ ಬಾಬಾ ಸಾಹೇಬ್ರು ಎಲ್ಲೇ ಇದ್ರು ಅಲ್ಲಿ ಹೋಗಿ ಅವರಿಗೆ ನಮ್ಮ ವೀರ ಮರಣ ಹೊಂದಂತ ನಮ್ಮ ನಾಯಕರನ್ನ ಅಲ್ಲಿ ಸ್ಮರಿಸುತ್ತಾ ಇಡೀ ದೇಶಕ್ಕೆ ಭೀಮಾ ಕೋರೆಗಾಂವ್ ಏನು ಯುದ್ಧದಲ್ಲಿ ನಮ್ಮ ಸೈನಿಕರು ಹೋರಾಟ ಮಾಡಿದಂತ ಸೈನಿಕರು ಒಂದು ದಿನನ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಅವ್ರನ್ನ ಇತಿಹಾಸನ ತಿಳಿಸ್ಕೊಟ್ಟಿದ್ದಾರೆ. ಅಂತ ಮಹಾನಾಯಕರು ಇವತ್ತು ನಮ್ಮನ್ನ ನಮ್ಮ ಹಿಂದೆ ನಮ್ಮ ಪೂರ್ವಿಕರು ಏನೋ ಕಾಲಘಟ್ಟದಲ್ಲಿ ಏನೋ ನಮ್ಮ ಮೇಲೆ ದೌರ್ಜನ್ಯಗಳು ನಡೀತಿತ್ತು, ದಬ್ಬಾಳಿಕೆಗಳು ನಡೀತಿತ್ತು, ಅಂತ ಕಾಲಘಟ್ಟದಲ್ಲಿ ನಮ್ಮ ಹಿರಿಯರಿಂತ ಪೂರ್ವಿಕರು ಇಂಥದಂತೆಲ್ಲ ಮಾಡಿದ್ದಾರೆ, ಹಿಂಗೆಲ್ಲ ಹಾಸು ಹೋಗಿದೆ ನಮ್ಮ ದೇಶದಲ್ಲಿ ಅಂತ ಅಂದ್ಬಿಟ್ಟು ಬಾಬಾ ಸಾಹೇಬ್ ನಮ್ಮ ಯುವ ಪೀಳಿಗೆಗೆ ಇವತ್ತು ಬಿತ್ತರಿಸಿ ಹೋಗಿದ್ದಾರೆ. ಅಂತ ದಿನನ ನಾವಿವತ್ತು ವಿಶೇಷವಾಗಿ ಏನು ನಮ್ಮ ವೀರ ಮರಣವಂತ ನಮ್ಮ ಮಹಾರ್ ಸೈನಿಕರನ್ನ ನಾವು ಸ್ಮರಿಸುತ್ತಾ ಬಾಬಾ ಸಾಹೇಬ್ರಿಗೆ ನಾವು ಒಂದು ಗೌರವವನ್ನು ಸಲ್ಲಿಸುವುದರ ಮೂಲಕ ನಾವು ಇವತ್ತೇನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಇವತ್ತೇನು ವಿಜಯೋತ್ಸವ ದಿನೋತ್ಸವವನ್ನು ನಾವು ಆಚರಣೆ ಮಾಡ್ತಿದ್ದೀವಿ. ಎಲ್ಲರಿಗೂ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ಕೋರೋದ್ರ ಮೂಲಕ ಈ ದೇಶದ ಜನತೆಗೆ, ಈ ನಾಡಿನ ಜನತೆಗೆ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ಜೈ ಭೀಮ್.
ಜನವರಿ 1 ಇವತ್ತೇನು ಜೈ ಭೀಮ್ ಅಂತ ನಾವು ಇವತ್ತು ಆಚರಿಸ್ತಾ ಇದೀವಿ. ನಾಡಿನ ಜನತೆಗಳು ಎಲ್ಲರೂ ಇದೇ ನಮ್ಮ ಕರ್ನಾಟಕದಲ್ಲಿ ಆಚರಿಸ್ತಾ ಇರ್ತಾರೆ. ಹಾಗಾಗಿ ಎರಡು ಮಾತಾಡ್ತಾ ಇದ್ದೀನಿ.